Jai Bharat, Vande Mataram. Taiwan ರಾಷ್ಟ್ರವು ಚೀನಾದ ಶತ್ರು ರಾಷ್ಟ್ರಗಳಲ್ಲಿ ಕೂಡ ಒಂದು. ಇಲ್ಲಿ ಭಾರತ ಪಾಕಿಸ್ತಾನ ಹೇಗೆ ಭಿನ್ನಾಭಿಪ್ರಾಯ ಇದೆಯೋ ಅದೇ ರೀತಿ ಚೈನಾ ಹಾಗೂ ತೈವಾನ್ ಮಧ್ಯೆ ಇದೆ. ತೈವಾನ್ ಚೀನಾದ ಅವಿಭಾಜ್ಯ ಅಂಗ ಅಂತ ಚೀನಾ ಹೇಳುತ್ತಿದ್ರೆ, ತೈವಾನ್ ಮಾತ್ರ ನಾವು ಚೀನಾದ ಅವಿಭಾಜ್ಯ ಅಂಗ ಅಲ್ಲ, ನಾವು ಸಪರೇಟ್ ರಾಷ್ಟ್ರ ಅಂತ ಹೇಳುತ್ತಿದೆ. ಅದಕ್ಕೆ ಪ್ರತಿಯೊಂದು ರಾಷ್ಟ್ರದ ಮೇಲೂ ಈ ಚೀನಾ ಒನ್ ಚೀನಾ ಪಾಲಿಸಿ ಪಾಲನೆ ಮಾಡಿ ಅಂತ ಪ್ರಪಂಚದ ರಾಷ್ಟ್ರಕ್ಕೆ ಕರೆ ಕೊಟ್ಟಿದೆ. ಅಂದರೆ ಅಂದರೆ ಚೈನಾ ಹಾಗೂ ತೈವಾನ್ ಎರಡು ರಾಷ್ಟ್ರಗಳು ಒಂದೇ. ಮತ್ತೊಂದು ಕಡೆ ಚೀನಾ ತೈವಾನ್ ವಿರುದ್ಧ ತನ್ನ ಆಕ್ರಮಣಕಾರಿ ನೀತಿಯನ್ನು ಅನುಸರಿಸುತ್ತಿದೆ. ಕೆಲವೊಮ್ಮೆ ಅವರ ಸುತ್ತ ಯುದ್ಧಾಭ್ಯಾಸ ಮಾಡುತ್ತಾರೆ, ಹಾಗೆ ಈ ಫೈಟರ್ ಜೆಟ್ಗಳನ್ನು ಆ ರಾಷ್ಟ್ರದ ಮೇಲೆ ಹಾರಿಸುತ್ತಾರೆ. ಈ ಎರಡು ರಾಷ್ಟ್ರಗಳು ಭಾವಿಸುತ್ತೆ ಭವಿಷ್ಯದಲ್ಲಿ ಯುದ್ಧ ನಡಿಬಹುದಂತ. ಅದಕ್ಕೆ ತೈವಾನ್ ಈಗಲೇ ಪ್ರಿಪೇರ್ ಆಗುತ್ತಿದೆ. ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಎಂಬುದು ಗೊತ್ತಿಲ್ಲ, ಆದರೆ ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು. ಈ ಆಪರೇಷನ್ ಸಿಂಧೂರದಲ್ಲಿ ಯಾವ ರಾಷ್ಟ್ರದ ಆಯುಧಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರಣೆ. ಇಲ್ಲಿ ಚೈನಾ ಆಯುಧಗಳು ಟುಸ್ ಪಟಾಕಿ ಥರ ವಿಫಲವಾಗಿದೆ. ಆದರೆ ಇಲ್ಲಿ ತೈವಾನ್ಗೊಂದು ಪ್ಲಸ್ ಪಾಯಿಂಟ್. ಇತ್ತೀಚೆಗೆ ಭಾರತದಲ್ಲಿ ಸಿಕ್ಕಂತಹ ಚೈನಾದ ಮಿಸೈಲ್ ಪಿ ಎಲ್ ಫಿಫ್ಟೀನ್ ಅದರ ಬಿಡಿ ಭಾಗಗಳು ಹಾಗೂ ಅದರ ಡೇಟಾಗಳನ್ನು ತಮಗೆ ಕೊಡಿ ಅಂತ ತೈವಾನ್ ಕೂಡ ಭಾರತಕ್ಕೆ ಮನವಿ ಮಾಡಿತ್ತು. ಈ ಆಪರೇಷನ್ ಸಿಂಧೂರದಲ್ಲಿ ಈ ಚೈನಾ ನಿರ್ಮಿತ, ಟರ್ಕಿ ನಿರ್ಮಿತ ಡ್ರೋನ್ಗಳು, ಯುದ್ಧ ವಿಮಾನಗಳು ಹಾಗೂ ಮಿಸೈಲ್ಗಳು ಎಲ್ಲ ವಿಫಲವಾಗಿದೆ. ಭಾರತದ ಡಿಫೆನ್ಸ್ ಸಿಸ್ಟಮ್ ಎಲ್ಲವನ್ನು ಡಿಟೆಕ್ಟ್ ಮಾಡಿ ಧ್ವಂಸ ಮಾಡಿದೆ. ಈ ವಿಚಾರದ ಬಗ್ಗೆ ತೈವಾನ್ನ ಮೀಡಿಯಾದಲ್ಲಿ ಕೂಡ ಒಂದು ಪ್ರೋಗ್ರಾಮ್ ಮಾಡಿದರು, ಭಾರತ ಯಾವ ರೀತಿ ಬೆಳೆದು ನಿಂತಿದೆ ಅಂತ. ಈ ಪಾಕ್ ದಾಳಿಯನ್ನು ತಡೆದದ್ದೇ ಭಾರತದ ಡಿಫೆನ್ಸ್ ಸಿಸ್ಟಮ್ಗಳಾದ S four hundred, Akash defence system ಹಾಗೆ ಡಿ ಫೋರ್. ನೀವು ಅಂದ್ಕೊಂಡಿರಬಹುದು ತೈವಾನ್ಗೂ ಹಾಗೂ ಆಪರೇಷನ್ ಸಿಂಧೂರ್ಗೂ ಏನು ಸಂಬಂಧ ಅಂತ. ಸಂಬಂಧವಿದೆ. ಯಾಕೆಂದರೆ ಭಾರತ ಬಳಸಿದಂತಹ ಈ ಡಿ ಫೋರ್ ಸಿಸ್ಟಮನ್ನು ತೈವಾನ್ ತನಗೆ ಬೇಕು ಅಂತ ಭಾರತದ ಬಳಿ ಮನವಿ ಮಾಡಿದೆ. ಈ ಡಿ ಫೋರ್ ಅಂದರೆ ಡ್ರೋನ್, ಡಿಟೆಕ್ಟ್, ಡಿಟರ್ ಹಾಗೆ ಡಿಸ್ಟ್ರಾಯರ್. ಇದರಲ್ಲಿ ನಾಲ್ಕು ವರ್ಡ್ ಬರುತ್ತೆ, ಅದು ಕೂಡ ಡಿ ಅಕ್ಷರದಿಂದ. ಅದಕ್ಕೆ ಅದಕ್ಕೆ ಈ ಡಿ ಫೋರ್ ಅಂತ ಹೆಸರಿಡಲಾಗಿದೆ. ಅಂದರೆ ಈ ಡಿಫೆನ್ಸ್ ಸಿಸ್ಟಮ್ ಎದುರಾಳಿಗಳು ಬಿಟ್ಟಂತಹ ಡ್ರೋನ್ಗಳನ್ನು ಪತ್ತೆ ಹಚ್ಚುತ್ತೆ. ಎಷ್ಟು ದೂರದಿಂದ ಈ ಡ್ರೋನ್ ಬರ್ತಾ ಇದೆ, ಯಾವ ಕಡೆಗೆ ಈ ಡ್ರೋನ್ ಹಿಟ್ ಆಗಬಹುದು, ಇದು ಯಾವ ಥರದ ಡ್ರೋನ್, ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ಡಿಟೆಕ್ಟ್ ಮಾಡುತ್ತೆ. ಈ ಡ್ರೋನನ್ನೇ ಧ್ವಂಸ ಮಾಡುತ್ತೆ. ಅದು ಕೂಡ ಎರಡು ಟೈಪ್ ಮೂಲಕ. ಒಂದನೇದು ಸಾಫ್ಟ್ ಕಿಲ್, ಎರಡನೇದು ಹಾರ್ಡ್ ಕಿಲ್. ಈ ಸಾಫ್ಟ್ ಕಿಲ್ ಏನಂದರೆ, ಈ ಎದುರಾಳಿಗಳು ಡ್ರೋನ್ ಬಿಟ್ಟಾಗ ಈ ಆ್ಯಂಟಿ ಡ್ರೋನ್ ಸಿಸ್ಟಮ್ ಅದನ್ನು ಡಿಟೆಕ್ಟ್ ಮಾಡುತ್ತೆ. ಈ ಡಿಟೆಕ್ಟ್ ಮಾಡಿದ ನಂತರ ಆ ಡ್ರೋನನ್ನೇ ಜಾಮ್ ಮಾಡುತ್ತೆ. ಆ ಡ್ರೋನಿನ ಟಾರ್ಗೆಟ್ ಏನಿದೆ ಅದನ್ನೇ ತಪ್ಪಿಸಿಬಿಡುತ್ತೆ. ತನ್ನ ಗುರಿಯ ಕಡೆ ಸಾಗಲು ಸಾಧ್ಯವಾಗುವುದಿಲ್ಲ. ಎರಡನೇದು ಹಾರ್ಡ್ ಕಿಲ್. ಅಕಸ್ಮಾತ್ ಈ ಸಾಫ್ಟ್ ಕಿಲ್ ವಿಫಲವಾದರೆ ಡಿ ಇ ಮೂಲಕ, ಅಂದರೆ ಡೈರೆಕ್ಟ್ ಎನರ್ಜಿ ವೆಪನ್, ಲೇಸರ್ನ ಮೂಲಕ ಅದನ್ನು ಹೊಡೆದುರುಳಿಸಲಾಗುತ್ತೆ. ಇದರಲ್ಲಿ ಮತ್ತೊಂದು ವಿಶೇಷತೆ ಏನೆಂದರೆ ಈ ಡಿ ಫೋರ್ ಸಿಸ್ಟಮ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮನ್ನು ಅಳವಡಿಸಲಾಗುತ್ತೆ. ಯಾವ ಥರದ ಡ್ರೋನ್ ಯಾವ ಥರದ ಆಯುಧವನ್ನು ಪ್ರಯೋಗಿಸಬೇಕೆಂಬುದು ಸ್ವತಃ ಇದೇ ಗ್ರಹಿಸುತ್ತೆ. ಇನ್ನು ಬೇರೆ ರಾಷ್ಟ್ರದ ಆ್ಯಂಟಿ ಡಿಫೆನ್ಸ್ ಸಿಸ್ಟಮ್ನ ಒಂದು ದರ ಕಂಪೇರ್ ಮಾಡಿದರೆ ಈ ಡಿ ಫೋರ್ ದರ ಕಡಿಮೆ ಇದೆ. ಅದರ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಈಗ ಇದೇ ಡಿ ಫೋರ್ ಆ್ಯಂಟಿ ಡ್ರೋನ್ ಸಿಸ್ಟಮನ್ನು ತೈವಾನ್ ಭಾರತದ ಬಳಿ ಕೇಳುತ್ತಿದೆ. ಭವಿಷ್ಯದಲ್ಲಿ ತೈವಾನ್ ಹಾಗೂ ಚೀನಾ ಯುದ್ಧವಾದರೆ ಈ ಡ್ರೋನ್ ದಾಳಿಯನ್ನು ತಡೆಗಟ್ಟಬಹುದು.